ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ಭಾರತದ ಸೂಪರ್ ಆಟೋ ಮೋಂಟ್ರಾ ಈಗ ನಮ್ಮ ನಗರದಲ್ಲಿ. Super features.
ನಮಸ್ಕಾರ, Shivamogga news bureau ಅರ್ಪಿಸುವ ಹಿರಿಯರ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ತಮಗೆ ಸ್ವಾಗತ. ಹೆಳವನಕಟ್ಟೆ ಗಿರಿಯಮ್ಮ, ಶಿವಮೊಗ್ಗ ಸಮೀಪದ ಮಲೆಬೆನ್ನೂರಿನಲ್ಲಿ ಆಗಿ ಹೋದಂತ ಸಾಧ್ವಿ ಹೆಳವನಕಟ್ಟೆ ಗಿರಿಯಮ್ಮ ಅಲ್ಲೇ ಇವತ್ತಿಗೂ ಮಲೆಬೆನ್ನೂರಿನಲ್ಲಿರುವ ಶ್ರೀರಂಗನಾಥನ ಭಕ್ತೆ. ಅನೇಕ ಕೃತಿಗಳನ್ನ ರಚಿಸಿ ಭೀಮೇಶ ಕೃಷ್ಣ ಅನ್ನೋ ಒಂದು ಅಂಕಿತ ನಾಮದಲ್ಲಿ ಹಾಡ್ತಾ ಇದ್ದಂತ ಹೆಳವನಕಟ್ಟೆ ಗಿರಿಯಮ್ಮ ಕವಿಯತ್ರಿ ಅಷ್ಟೇ ಅಲ್ಲದೆ ಸ್ವತಃ ಗಾಯಕಿಯಾಗಿದ್ದು ಆ ಭಾಗದಲ್ಲಿ ಬಹಳ ಜನಪ್ರಿಯತೆಯನ್ನ ಪಡೆದಿತ್ತು. ಆದರೆ ಅವರಿಗೆ ಸಂಸಾರ ಜೀವನದಲ್ಲಿ ಅಂದ್ರೆ ಸಂತಾನ ಭಾಗ್ಯವಿಲ್ಲದ ಕಾರಣ ಒಂದು ಸಮಾಜ ಅವರನ್ನ ಬಹಳವಾಗಿ ದೂಷಿಸ್ತಾ ಇತ್ತು, ಅಂದ್ರೆ ಸಂತಾನವಿಲ್ಲ ಅಂತ. ಆದರೆ ಗಿರಿಯಮ್ಮನವರ ಭಕ್ತಿ ಎಷ್ಟಿತ್ತು ಅಂತಂದ್ರೆ ಎಲ್ಲ ಈ ಒಂದು ಸಮಾಜದ ಅಪವಾದನೆಗಳನ್ನ ಮರೆತು ಆಕೆ ತನ್ನ ಭಕ್ತಿಯ ಒಂದು ಪ್ರಪಂಚದಲ್ಲಿ ತಲ್ಲೀನಳಾಗಿತ್ತು. ಒಮ್ಮೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಪೀಠದ ಶ್ರೀ ಸುಮತೀಂದ್ರ ತೀರ್ಥರು ಮಲೆಬೆನ್ನೂರಿಗೆ ಬಂದು ದೇವಸ್ಥಾನದಲ್ಲಿ ಉಳಿಯುವಂತ ಸಂದರ್ಭ ಬರುತ್ತೆ. ಆಗ ಮಾರನೇ ದಿವಸ ರಂಗನಾಥನಿಗೆ ವಿಶೇಷ ಪೂಜೆ ಇರುತ್ತೆ. ಪೂಜೆ ಆದ ನಂತರ ಪ್ರಸಾದ ತೀರ್ಥ ವಿತರಣೆ ಆಗ್ತಂತ ಸಂದರ್ಭದಲ್ಲಿ ಆ ಮಲೆಬೆನ್ನೂರಿನ ಎಲ್ಲ ಗ್ರಾಮಸ್ಥರು ಸೇರಿರ್ತಾರೆ. ಆಗ ಎಲ್ಲರೂ ತೀರ್ಥ ಪ್ರಸಾದ ಪಡಿತಾ ಇರ್ತಾರೆ. ಗಿರಿಯಮ್ಮನವರು ಅದೇ ಒಂದು ಗುಂಪಿನಲ್ಲಿ ಇರ್ತಾರೆ. ಅದೇ ಗಿರಿಯಮ್ಮನವರು ತೀರ್ಥ ಬಯಸಿ ಹತ್ರ ಹೋದಾಗ ಅಲ್ಲಿನ ಜನರು ಅವಳಿಗೆ ಮಕ್ಕಳಿಲ್ಲ, ಅವಳು ಸಂತಾನ ವಿಹೀನೆ, ಅವಳಿಗೆ ತೀರ್ಥ ಪಡೆಯುವಂತ ಒಂದು ಪುಣ್ಯ ಇಲ್ಲ, ಅವಳಿಗೆ ತೀರ್ಥ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಗುರುಗಳಿಗೆ ತಾಕೀತ್ ಮಾಡ್ತಾರೆ. ಆದ್ರೆ ಗುರುಗಳು, ಕರುಣಾಮಯ್ಯದ ಗುರುಗಳು ಗಿರಿಯಮ್ಮನವ್ರನ್ನ ಕರೆದು ಗಿರಿಯಮ್ಮನವರಿಗೆ ತೀರ್ಥ ಕೊಡುವಾಗ ಗಿರಿಯಮ್ಮನವರ ಒಂದು ಹಸ್ತವನ್ನು ನೋಡಿ ಆಶ್ಚರ್ಯ ಆಗ್ಬಿಡುತ್ತೆ ಅವ್ರಿಗೆ. ಅಮ್ಮ ತಾಯಿ, ನಿನ್ನ ಕೈಯಲ್ಲಿರುವ ರೇಖೆಗಳನ್ನು ನೋಡಿದ್ರೆ ನೀನೇ ಸಾಕ್ಷಾತ್ ಕೃಷ್ಣನ ತಾಯಿ ದೇವಕಿಯೇ ನೀನಾಗಿ ಈ ಜನ್ಮದಲ್ಲಿ ಪಡೆದು ಈ ಜನ್ಮ ಪಡೆದು ಬಂದಿದ್ಯಾ ಅಂತ ಅನಿಸ್ತಾ ಇದೆ. ನೀನು ಮಹಾ ಸಾಧ್ವಿ, ಮಹಾನ್ ಭಕ್ತೆ ನೀನು ಅಂತ ಆ ಗುರುಗಳು ಆಕೆಯನ್ನ ಕೊಂಡಾಡ್ತಾರೆ. ಅಂದ್ರೆ ಈ ಒಂದು ನಿಷ್ಕಲ್ಮಶ ಭಕ್ತಿ ಇದ್ದಾಗ ಹೇಗೆ ಅವರಿಗೆ ಜೀವನದಲ್ಲಿ ಔನ್ನತ್ಯ ಕಾಣ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿ ನಿಲ್ಲತ್ತೆ. ಹೆಳವನಕಟ್ಟೆ ಗಿರಿಯಮ್ಮನ ಈ ಪ್ರಕರಣ. ನಮಸ್ಕಾರ.